Happy birthday to you.
I am sixteen. No.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ. Thank you so much. ನೀವು ಬಿಡುವು ಮಾಡಿಕೊಂಡು ನನ್ನ ಬರ್ಡೇಗೆ ವಿಶ್ ಮಾಡಿದ್ರಿ, ಸೋಷಿಯಲ್ ಮೀಡಿಯಾ ಮುಖಾಂತರ ಪರ್ಸ್ನಲ್ ಮೆಸೇಜಸ್ನ ಹಾಕಿದ್ರಿ. Thank you so much. ಇಷ್ಟರ ಮಟ್ಟಿಗಾದರೂ ಪ್ರೀತಿಸೋ ಜನಗಳನ್ನ ನಾನು ಪಡೆದಿದ್ದೀನಲ್ಲ ಅಂತ ತುಂಬಾ ಖುಷಿಯಾಗುತ್ತೆ. Thank you so much for that. ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ ಇದು. ಸೊ ಎಂಗೇಜಿಂಗ್ ಆಗಿ ಇಟ್ಕೊಳ್ಳೋಣ ನನ್ನ ಬರ್ಡೇ ದಿವಸ ಅಂತ ಅಂದ್ಕೊಂಡು ಬೆಳಗ್ಗೆನೆ ಎದ್ದು ದೇವ್ರ ಪೂಜೆ, ನಮ್ಮ ಮನೇಲಿ ದೇವ್ರ ಪೂಜೆ ಮಾಡಿ, ನಮ್ಮ ಗಾರ್ಡನಲ್ಲೇ ಬಿಟ್ಟಿರುವಂಥ ಹೂಗಳನ್ನೆಲ್ಲ ಇಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ, ಸಂಜೆ ಹೋಗೋಣ ಅಂತ ಇದ್ದಿದ್ದ ದೇವಸ್ಥಾನಕ್ಕೆ ಬೇಗ ಬೇಗ ಪೂಜೆ ಮಾಡಿ ಆವಾಗೇ ಹೋಗೋಣ ಅಂತ, ಬೆಳಗ್ಗೆನೆ ಹೋಗೋಣ ಅಂತ ರೆಡಿಯಾಗಿದ್ದಂಥದ್ದು. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ನಾನು ರೋಶಿನಿ ಹೊರಟಿದ್ದಂಥದ್ದು ದೇವಸ್ಥಾನಕ್ಕೆ. ಈಗ ಮಕ್ಕಳಿಗೆಲ್ಲ ಸ್ಕೂಲ್ ಹಾಲಿಡೇಸ್ ಇದೆ, ಸೊ ರೋಶಿನಿ ಕೂಡ ನನ್ನ ಜೊತೆ ಬರ್ತಿದ್ಲು. ಪ್ರತಿ ಸರಿ ಏನಾಗ್ತಿತ್ತು ಅಂತಂದರೆ ಕ್ರಿಸ್ಮಸ್ ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ನಮಗೆ ಹೆಂಗೋ ನಾವು ರಜಾ ಹಾಕ್ಕೊಂಡು ಇದು ಮಾಡ್ತಾಯಿದ್ವಿ. ಈ ಸರಿ ಅಂತೂ ಬರ್ಡೇಗೆ ಅಂತಲೇ ರಜಾ ಹಾಕ್ಕೊಂಡಿದ್ದಂಥದ್ದು. ಸ್ವಲ್ಪ ಕೆಲಸದಿಂದ ಎಲ್ಲ ಸ್ವಲ್ಪ ಬ್ರೇಕ್ ಬೇಕಾಗಿತ್ತು, ಅದಕ್ಕೋಸ್ಕರ ರಜಾ ಹಾಕ್ಕೊಂಡು ನಾವು ಹೋಲ್ ಡೇ ಎಂಗೇಜಿಂಗ್ ಆಗಿರೋಣ, ಸುಮ್ಮನೆ ಮನೇಲೇ ಇರೋದು ಬೇಡ ಅಂತ ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು. ದೇವಸ್ಥಾನದಲ್ಲಿ ಆ್ಯಕ್ಚುಲಿ ವೀಕ್ ಡೇ ಆಗಿರೋದ್ರಿಂದ ಬೇಗ ಕ್ಲೋಸ್ ಮಾಡ್ತಾರೆ ಅಂತ ಬೇಗ ಬೇಗ ಬಂದಿದ್ದಂಥದ್ದು. ಸದ್ಯ ನಾವು ಹೋಗಿ ಅರ್ಚನೆ ಮಾಡಿ ಎಲ್ಲ ದೇವ್ರನ್ನ ನೋಡಿ ಆಮೇಲೆ ಕ್ಲೋಸ್ ಮಾಡಿದಂಥದ್ದು. ತುಂಬಾ ಖುಷಿ ಆಯಿತು. ನಿಮ್ಮ ಹುಟ್ಟಿದ ಹಬ್ಬದ ದಿವಸ ದೇವ್ರನ್ನ ನೋಡುವಂಥದ್ದು ತುಂಬಾ ಒಂಥರ, ಯಾಕೆ ಅಂತಂದರೆ ಕ್ಲೋಸಿಂಗ್ ಟೈಮಲ್ಲಿ ಹೋದಾಗ ದೇವ್ರನ್ನ ಎಲ್ಲಪ್ಪ ಬಾಗ್ಲಾಕ್ಬಿಡ್ತಾರೆ ಅನ್ನೋ ರೇಂಜಲ್ಲಿತ್ತು. ಬಟ್ ದೇವ್ರನ್ನ ನೋಡಿದ್ವಿ. ಹಾಗೆ ದೇವಸ್ಥಾನದಲ್ಲಿ ಎಲ್ಲ ಓಡಾಡಿಕೊಂಡು ಅಲ್ಲಿದ್ದಂಥ ನವಿಲುಗಳನ್ನೆಲ್ಲ ನೋಡಿಕೊಂಡು ನಾವು ಬಂದಿದ್ದಂಥದ್ದು. ಎಲ್ಲಿಗೆ ಹೋದ್ವಿ ಅಲ್ಲಿಂದ ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡ್ತಾ ಇರಿ.
ನಮ್ಮ ಶಿವ ವಿಷ್ಣು ಟೆಂಪಲಲ್ಲಿ ಒಂದು ನಾಲ್ಕರಿಂದ ಐದು ನವಿಲುಗಳಿದ್ದಾವೆ. ಎಷ್ಟೇ ಚೆನ್ನಾಗಿ ಹೋಗಿದ್ದ ಜನಗಳಿಗೆ ಎಷ್ಟು ಚೆನ್ನಾಗಿ ಆ ರೆಕ್ಕೆ ಬಿಚ್ಚಿ ಎಷ್ಟು ಚೆನ್ನಾಗಿ ಸ್ಪಂದಿಸ್ತವೆ ಅಂದರೆ ತುಂಬಾ ಖುಷಿಯಾಗುತ್ತೆ. ರೋಶ್ನಿ ಅಂತೂ ಅಲ್ಲೇ ನಿಂತ್ಕೊಂಡು ಅವುಗಳನ್ನೆಲ್ಲ ಮಾತಾಡಿಸೋವಂಥದ್ದು ಅದೆಲ್ಲ ಮಾಡ್ತಾಯಿದ್ಲು. ಅಲ್ಲಿಂದ ನಾವು ಹೊಟ್ಟಿದಂಥದ್ದು ಗುರುದ್ವಾರಾಗೆ. ಇಲ್ಲಿ ಗುರುದ್ವಾರ ಅಲಿನ್ಬ್ರುಕ್ಕಲ್ಲಿ ಇರುವಂಥ ಗುರುದ್ವಾರಾಗೆ ಹೋಗಿದ್ದಂಥದ್ದು. ಅಲ್ಲಿ ಸ್ವಲ್ಪ ದಿನಸಿ ಐಟಮ್ನೆಲ್ಲ ಕೊಟ್ಟು ಅಲ್ಲಿ ದಿನಾ ಪ್ರಸಾದ ಸಿಗ್ತೆ, ಅಲ್ಲಿ ಪ್ರಸಾದ ತಿನ್ಕೊಂಡು ನನ್ನ ಬರ್ಡೇಗೆ ನಾನೇ ಕೇಕ್ ತಗೊಂಡು ಹೋಗ್ತಾ ಇದ್ದೀನಿ.
ರೋಶ್ನಿ, ನನ್ನ ಬರ್ಡೇಗೆ ನಾನೇ ಕೇಕ್ ತಡೋದು.
I want this sticker.
ಊರವ್ರಿಗೇನೋ ಚಿಂತೆ ಅಂದರೆ ನಿನಗೇನೋ ಚಿಂತೆ. ನಡಿ.
But I want it.
ಹಾಂ.
I want it. I like the sticker.
ಏಯ್ ದೇವ್ರೆ ಭಗವಂತ. ಏನೋ ಪಪ್ಪ ಜೋರಾಗಿ ನಡೀತೈತೆ ಡೆಕೋರೇಷನ್ನು.
ಮಾಡ್ಬೇಕಲ್ಲ ಮಮ್ಮಿ.
ಏನೋ ಮಾಡಪ್ಪ. ಅಲ್ಲ, ಬರ್ಡೇ ಗರ್ಲ್ ಮುಂದೆನೇ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ.
ಹ್ಮ್ ಕೆಲ್ಸಕ್ಕೆ ಹೋಗಿ ಅಂತ ರಜಾಕ್ ಮನೆಗೆ ರೆಸ್ಟ್ ಅಂತಿದ್ದಲ್ಲ.
ರೆಸ್ಟು. ಹ್ಞೂ.
ಹ್ಮ್.
Hi, ಎಲ್ಲಿ ಹೋಗ್ತಾ ಇದೀವಿ? Where are we heading? Birthday girl?
We are heading to our friend house. To my friend house. ಈ ಕಡೆ ಬಾ, ಈ ಕಡೆ ಬಾ, ನೀನು ಈ ಕಡೆ ಬಾ, ನೀನು ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಅರುಣ್ಗೆ ಕೆಲಸ ಇದ್ದಿದ್ದ ಕಾರಣ ನನ್ನ ಮುಂದೆನೇ ಪಾಪ ಬಂದು ಡೆಕೋರೇಷನ್ ಮಾಡ್ತಾಯಿದ್ರು. ನಾವಿಲ್ಲಿ ಬಂದಿದ್ದು ನನ್ನ ಫ್ರೆಂಡ್ ಮನೆಗೆ. ಸೊ ಇವ್ರು ಬಂದು ಎಷ್ಟು ಕಡಿಮೆ ಸಮಯದಲ್ಲಿ ನನಗೆ ಪರಿಚಯ ಆಗಿದ್ದಂಥದ್ದು. ಪರಿಚಯ ಆಗಿದ್ದ ಕಡಿಮೆ ಸಮಯ ಆದ್ರೂ ಎಷ್ಟೋ ವರ್ಷದ ಬಾಂಧವ್ಯ ಇದೆಯೇನೋ ನಮ್ಮಿಬ್ರು ಮಧ್ಯೆ ಅನ್ನೋ ಥರನೇ ಅವರು ಇಲ್ಲ ನೀವು ಬರಲೇಬೇಕು, ಅವ್ನ ಮನೆಗೆ ಬರಲೇಬೇಕು ಅಂತ ಪಾಪ ಡೆಕೋರೇಷನ್ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಡೆಕೋರೇಷನ್ ಎಲ್ಲ ಮಾಡಿ ನನ್ನನ್ನು ಕರೆದಿದ್ದಂಥದ್ದು. ನಾನು ಆ್ಯಕ್ಚುಲಿ ನೀನೇ ಬಂದ್ಬಿಡಮ್ಮ ನಮ್ಮ ಮನೆಗೆ ಅಂತ ಅಂದರೆ, ಇಲ್ಲ ನೀನೇ ಬರಬೇಕು ಅಂತ ಕೇಳಿದ್ರು. ತುಂಬಾ ಖುಷಿಯಾಗುತ್ತೆ ಇಂಥ ಫ್ರೆಂಡ್ಸ್ಗಳು ನನ್ನ ಜೊತೆ ಇದ್ದಾರೆ ಅಂತ.
Sister ನಮ್ಮ another mother.
Happy birthday to you.
Hip hip
Hooray!
How old are you?
Hooray!
Thirty-six.
Hooray!
ಅದೆಲ್ಲ ಕಟ್ ಮಾಡ್ತಾ ಇದೀವಿ ನೋಡು.
ಬಾಯ್ ಮುಚ್ಕೊಂಡು.
One, two, three, four, five, six, seven,
eight, eleven, twelve, thirteen, fourteen, fifteen, sixteen, seventeen, eighteen, nineteen, twenty,
No, you don't need to count.
twenty-one,
twenty-two, twenty-three, twenty-four, twenty-five, twenty-six, twenty-seven, twenty-eight, twenty-nine, thirty, thirty-one, thirty-two, thirty-three, thirty-four, thirty-five, thirty-six.
One to make you bigger.
Happy
Thank you.
ಪಾಪ ಅವಳಿಗೆ ಬರೋವಂಥ ಒಂದು ಮೂರು ಮತ್ತೊಂದು ಐಟಮಲ್ಲಿ ಪಾನಿಪುರಿ ಒಂದು ನನಗೆ ಇಷ್ಟ ಅಂದ್ಬಿಟ್ಟು ಪಾಪ ಪಾನಿಪುರಿ ಎಲ್ಲ ಕೆಲಸದಿಂದ ಬಂದು ಮಾಡಿ ಇದಂಥದ್ದು. ಇಲ್ಲಿರೋ ಹೆಣ್ಮಕ್ಳುಗಳೇ ಅಷ್ಟು ಅನಿಸುತ್ತೆ, ಕೆಲಸನೂ ಮಾಡಿಕೊಂಡು ಮನೆ ಕೆಲಸನೂ ಮಾಡುವಂಥದ್ದು ಈ ಥರ ಫ್ರೆಂಡ್ಸ್ಗಳಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಆಮೇಲೆ ನಾನು ನಮ್ಮ ಮನೆಗೆ ಬಂದಿದ್ದಂಥದ್ದು, ಹಾಗೆ ನನ್ನ ಫ್ರೆಂಡ್ನು ಕರ್ಕೊಂಡು ಬಂದೆ ಅವ್ರ ಮನೆಗೆ ಹೋಗಿ. ನಮ್ಮ ಮನೆಯಲ್ಲಿ ಯಾರೋ ಈ ರೀತಿ ಡೆಕೋರೇಷನ್ ಮಾಡಿದಂಥದ್ದು. ಓಕೆ, ಪಾಪ ಅವರಿಗೆ ಕೆಲಸ ಮುಗಿಸ್ಕೊಂಡು ಬಂದು ತಕ್ಕ ಮಟ್ಟಿಗೆ ಅವರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಲೈಟ್ಸ್ ಎಲ್ಲ ಮೊದಲಿಂದನೇ ಇತ್ತು ಬ್ಯಾಕ್ಗ್ರೌಂಡಲ್ಲಿ, ಲೈಟ್ಸ್ ಎಲ್ಲ ಮತ್ತು ಹ್ಯಾಪಿ ಬರ್ಡೇ ಅಂತೆಲ್ಲ ಇದು ಮಾಡಿದರು.
Happy birthday to you, happy birthday dear mummy, happy birthday to you.
Happy birthday to you. Happy birthday, dear Anyati. Happy birthday to you.
Hip
Hip hip hooray,
Hooray!
hooray, hip hooray, hip hooray.
hip hip hooray, hip hip hooray. I am sweet sixteen.
Thirty eight.
No. Thank you, Roshni. Wow, nice. Beautiful, Roshni. ಕಳ್ಳನ್ ಮಗನೇ, ಆಮೇಲೆ ಓಪನ್ ಮಾಡಿ.
Birthday mummy, God bless you.
Thank you, thank you. Wow. Yay. Thank
ಇದಾಗಿತ್ತು ನನ್ನ ಬರ್ಡೇಯ vlog. Thank you so much again. ಯಾರೆಲ್ಲ ವಿಶ್ ಮಾಡಿದ್ರಿ, ನನ್ನ ಬರ್ಡೇ ಆದಮೇಲೂ ವಿಶ್ ಮಾಡಿದ್ರಿ, thank you so much for that. ತುಂಬ ಖುಷಿ ಆಗುತ್ತೆ ಇಷ್ಟು ಒಳ್ಳೆ ಮನಸ್ಸಿನ ಸ್ನೇಹಿತರು ನನ್ನ ಜೊತೆ ಇದ್ದಾರೆ ಅಂತ. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.